ನಮಸ್ಕಾರ ವೀಕ್ಷಕರೇ, ಪದ 37ರ ತನಕ ಅದರಲ್ಲೂ ಬಬಲಾದಿ ಚಿಕ್ಕಪ್ಪ ಅವ್ರು ಬರೆದಿರುವಂಥ ವಿಷಯಗಳನ್ನ ನಿಮಗೆ ತಿಳಿಸಿದ್ದೀನಿ. ಇನ್ನೂ ಒಂದು 13 ಪದಗಳು ತಿಳಿಸೋದಿದೆ, ಅದರಲ್ಲಿ ಏನಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಶಿವನ ರೂಪಿ ಬರ್ತಾನೆ ಅಂತಾನೆ ತಿಳಿಸಿದ್ದಾರೆ. ಶಿವನ ರೂಪಿ ಬರ್ತಾನೆ, ಈ ಕಡೆ ಹರಿಯ ರೂಪಿ ವೀರ ವಸಂತರಾಯರಾಗಿ, ಆ ಕಡೆ ಬಂದ್ರೆ ಹರನ ರೂಪಿಯಾಗಿ ಬಸವಣ್ಣವ್ರು ಬರ್ತಾರೆ. ಇಬ್ರು ಯಾವ ಕೆಲಸ ಮಾಡ್ತಾರೆ, ಜನರನ್ನ ಯಾವ ರೀತಿ ಹಿಂಸಿಸ್ತಾರೆ, ಅದರಲ್ಲೂ ಮಾರಿ ಮಸಣಿಯರ ರೂಪದಲ್ಲಿ ಆಲ್ರೆಡಿ ಭೂಮಿ ಮೇಲೆ ಕಾಯಿಲೆಗಳು ಬೇರೆ ಬೇರೆ ರೀತಿ ಬಂದು ಜನರನ್ನ ಯಾವ ರೀತಿ ಕೊಚ್ಕೊಂಡು ಹೋಗುತ್ತೆ. ನಾವೇನೇ ಸಂಪಾದನೆ ಮಾಡಿದ್ರು ಕೊನೆಗೆ ಏನು ಇಲ್ಲದೆ ಎಲ್ಲ ಬಿಟ್ಟು ಹೋಗಿ ಕಾಡಲ್ಲಿ ಬದುಕುವಂಥ ಪರಿಸ್ಥಿತಿ ಬರುತ್ತೆ. ನಮಗೆ ಏನು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಸಮಾಜದ ಜೊತೆ ಬೆರೀರಿ, ಸಮಾಜ ನಿಮ್ಮನ್ನ ಕಾಯುತ್ತೆ, ಸಮಾಜಕ್ಕೋಸ್ಕರ ಬದುಕಿ, ಅಟ್ಲೀಸ್ಟ್ ಸ್ವಲ್ಪನಾದರೂ ಸಂಸಾರ ಭಜನೆ ಬಿಟ್ಟು ಆಚೆ ಬನ್ನಿ ಅಂತಾನೆ ಇವರು ತಿಳಿಸೋ ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ಬದುಕ್ತೀವಿ ಅನ್ನೋರಿಗೆ ನಾವೇನು ಹೇಳೋದಕ್ಕಾಗೋದಿಲ್ಲ. ಸ್ವಲ್ಪನಾದರೂ ಸಮಾಜದ ಜೊತೆ ಬೆರೀರಿ, ಸಮಾಜದ ಜನರ ಜೊತೆ ಬೆರೀರಿ. ಆಗ ಅಲ್ಲಲ್ಲೇ ಮುಂದೆ ಏನು ಮಾಡಬೇಕು ಅನ್ನೋ ದಾರಿಗಳು ಕಾಣಿಸ್ತಾ ಹೋಗುತ್ತೆ. ಅಂತ ಕೆಲಸಕ್ಕೆ ನೀವು ಕೂಡ ಸೇರ್ಕೊಳ್ಳಿ ಅನ್ನೋದು ಇವರ ಉದ್ದೇಶ. ಅಂತ ಕೆಲಸ ನಾವು ಕೂಡ ಮಾಡ್ತಾ ಇದ್ದೀವಿ. ಇದರಿಂದ ಎಷ್ಟೋ ಜನ ಒಟ್ಟಾಗಿ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನ ಮುಂದಿನ ದಿನಗಳಿಂದ ಅದರಿಂದ ಒಳ್ಳೊಳ್ಳೇದು ಆಗಬಹುದು. ಅಂತ ಸಮಾಜಮುಖಿ ಕೆಲಸಕ್ಕೆ ನೀವು ಕೂಡ ಸೇರುವಂತ ಕೆಲಸ ಮಾಡಿ. ಎಲ್ಲರೂ ಹೋಗ್ಲೇಬೇಕು, ಎಲ್ಲರೂ ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನಾನಂತೂ ಹೇಳೋದಕ್ಕೂ ಆಗೋದಿಲ್ಲ. ಏಕೆ ಅಂದ್ರೆ ಕೆಲವೊಬ್ರಿಗೆ ಇದು ಇಷ್ಟ ಆಗದೆ ಇರ್ಬೋದು, ನೀವು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀರಾ. ನಾವು ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲೇನು ಅಂದ್ರೆ ಒಂದ್ ಒಳ್ಳೆ ವಿಷಯನ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಅದು ಯಾರು ಹೇಳಿದ್ರು ಓಕೆ, ಈ ಧರ್ಮ ಆ ಧರ್ಮ ಅಂತ ಏನು ನೋಡೋದಿಲ್ಲ. ನಾನು ಬೇರೆ ಬೇರೆ ಧರ್ಮದವ್ರನ್ನು ಕೇಳಿದ್ದೀನಿ, ಈ ಧರ್ಮ ಆ ಧರ್ಮ ನೋಡ್ಬೇಡಿ, ಒಳ್ಳೆ ವಿಷಯ ಯಾರಿದ್ರು ಸರಿ ನಮ್ಮ ಜೊತೆ ಬನ್ನಿ, ಆ ವಿಷಯಗಳನ್ನ ನಾವು ಡಿಸ್ಕಸ್ ಮಾಡೋಣ, ಜನರಿಗೆ ತಿಳಿಸೋಣ. ಅದು ಈ ಬೈಬಲಲ್ಲಿ ಬರ್ದಿದ್ಯೋ, ಇಲ್ಲ ಕುರಾನಲ್ಲಿ ಬರ್ದಿದ್ಯೋ, ಇಲ್ಲ ಭಗವದ್ಗೀತೆಯಲ್ಲಿ ಬರ್ದಿದ್ಯೋ, ಇಲ್ಲ ಜೈನ ಧರ್ಮದ ಇನ್ನೊಂದು ಗ್ರಂಥದಲ್ಲಿ ಬರ್ದಿದ್ಯೋ, ಯಾವ್ದ್ರಲ್ಲಿ ಬರ್ದಿದೆ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿರೋ ವಿಷಯ ಏನು ಅನ್ನೋದು ಮುಖ್ಯ ಆಗುತ್ತೆ. ಅಂತ ವಿಷಯಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸ ನಮ್ಮ ಉದ್ದೇಶ. ಇದನ್ನ ಬಿಟ್ರೆ ಇನ್ನು ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋಬೋದು, ಬಿಡೋರು ಬಿಡ್ಬೋದು. ಏಕೆ ಅಂದ್ರೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಎಲ್ಲಾನು ನಾವು ಎಲ್ಲರನ್ನೂ ಒಂದೇ ರೀತಿ ಕಾಣಕ್ಕಾಗೋದಿಲ್ಲ. ಅವ್ರವ್ರು ಬಿಟ್ಟಿದ್ದು ನಾವು ಹೇಳೋ ಕೆಲಸ ಮಾಡ್ತಾ ಇರ್ತೀವಿ, ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಿಮಗೂ ಒಳ್ಳೆ ವಿಷಯ ಸಿಕ್ಕಿದ್ರೆ ನಮ್ಮ ಹತ್ರ ತಗೊಂಬರೋ ಕೆಲಸ ಮಾಡಿ, ನಾವು ಜನರಿಗೆ ತಲುಪಿಸುವಂಥ ಕೆಲಸ ಮಾಡೋಣ. ಇನ್ನ ಪದ 38ರಲ್ಲಿ ಏನ್ ಹೇಳ್ತಾರೆ ತಿಳ್ಕೊಳ್ತಾ ಹೋಗೋಣ. ವೆಂಕ ಬಂದಾನ ಮುಂದ ಡಕವಡದ ಹಿಂದಿ ಬಿಂಕದಲ್ಲಿರಬ್ಯಾಡಿರಣ್ಣ, ಶಂಕರನಾಣೆ ಸಟೆ ಅಲ್ಲ ಈ ಮಾತು ಕಿಂಕರವಾಗಿ ತಿಳಿಯಬೇಕಣ್ಣ. ವೆಂಕಣ್ಣ ಬರ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ತಿರುಪತಿ ವೆಂಕಣ್ಣ ಯಾವ ರೀತಿ ಬರ್ತಾನೆ ಅದನ್ನೇ ನಾನು ಹೇಳಿದ್ದು. ವೀರ ವಸಂತರಾಯರಾಗಿ ಹರಿಸ್ವರೂಪಿ ತಿರುಪತಿ ವೆಂಕಣ್ಣ ಹೇಗೋ ಹಾಗೆ ವೀರ ವಸಂತರಾಯರ ಸ್ವರೂಪಿ ಆಗಿ ಬರ್ತಾರೆ, ಕಲ್ಕಿ ಅವತಾರದಲ್ಲಿ ಬರ್ತಾರೆ ಅಂತಾನೆ ಇಲ್ಲಿ ತಿಳಿಸ್ತಾ ಇರೋದು. ನಾ ಹೆಚ್ಚು ನೀ ಹೆಚ್ಚು ನ್ಯಾಯ ಪ್ರಪಂಚ ಕಿಂಚಿತ್ತು ಉಳಿದಾವಣ್ಣ, ವಂಚನೆ ಇಲ್ಲದ ಪಂಚಭೂತದ ಪಿಂಚದಾಚರು ತಿಳಿಯಬೇಕಣ್ಣ. ಇಲ್ಲಿ ನಾನೆಚ್ಚು ನೀನೆಚ್ಚು ಅಂತ ಜನ ಬದುಕ್ತಾ ಇರ್ತೀವಿ. ಆ ಧರ್ಮ ಹೆಚ್ಚು, ಈ ಧರ್ಮ ಹೆಚ್ಚು, ಇವರೇ ಹೀಗೆ ಹಾಗೆ ಹೀಗೆ ಅಂತ ಎಲ್ಲನೂ ಬಿಟ್ಟು ವಂಚನೆ ಇಲ್ಲದ ಪ್ರಪಂಚದಲ್ಲಿ ಪಂಚಭೂತ ಎಲ್ಲರಿಗೂ ಈಕ್ವಲ್ ಆಗಿ ಸಿಗುವಂಥದ್ದು ಅಂತ ಪಂಚಭೂತಗಳ ಮಧ್ಯೆ ಬದುಕ್ತಾ ಇದ್ದೀವಿ. ಆ ಪಂಚಭೂತಗಳನ್ನ ನಂಬಬೇಕಾಗತ್ತೆ. ಇಲ್ಲ ಅಂದರೆ ಆ ಪಂಚಭೂತಗಳು ನಮ್ಮನ್ನ ಅವುಗಳಲ್ಲಿ ಲೀನ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇರುತ್ತೆ. ಪಂಚಭೂತಗಳ ಬಗ್ಗೆ ನಿಮಗೂ ಗೊತ್ತಿದೆ, ನೀರು, ಗಾಳಿ, ಬೆಂಕಿ, ಭೂಮಿ ಮತ್ತು ಆಕಾಶ. ಈ ಪಂಚಭೂತಗಳು ನಮ್ಮನ್ನ ಕಾಯೋ ಕೆಲಸ ಮಾಡ್ತಾ ಇರುತ್ತೆ. ಅದು ತಿರುಗಿ ಬಿದ್ದರೆ ನಮ್ಮನ್ನ ಕೊಲ್ಲುವಂಥ ಕೆಲಸನೂ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಶ್ಚಿಂತವಾಗಿ ಪಶ್ಚಿಮ ಕೋಣೆಯೊಳು ಪಡವಲ ಮಿಂಚಿನ ಮುಗಿಲು ಕಾಣಣ್ಣ, ಹಡದ ತಾಯಿ ತಂದೆ ಪಡದಂತ ಪಟ್ಟದ ಪ್ರಭು ತಾನೇ ಬಂದು ನೋಡಣ್ಣ, ಮಡದಿಯ ಮಕ್ಕಳ ಹೊಡ ಹುಟ್ಟಿದವರ ಪಟ್ಟಿಪಾದಕ ಹೊಂದಬೇಕಣ್ಣ, ಗುಡಿಯ ಗುಮ್ಮಟ ಗ್ವಾಡಿ ಬಿಡಿದಿನ್ನು ಕೆಡುವುದು ಕಡಕಡನೆ ಕೋಟಿ ಶಿಡಲೆರಗಿದಂತಣ್ಣ. ಇಲ್ಲಿ ನಿಶ್ಚಿಂತವಾಗಿ ಪಶ್ಚಿಮ ಕೋಣೆಯಲ್ಲಿ ಪಡವಲ ದಿಕ್ಕಿನಲ್ಲಿ ಅಂದರೆ ಪಶ್ಚಿಮದಲ್ಲಿ ಹುಟ್ಟಿ ತಂದೆ ತಾಯಿ ಇವರ ಜೊತೆ ಬದುಕ್ತಾ ಇರುವಂಥ ಈ ಪ್ರಭು ಮಡದಿ ಮಕ್ಕಳ ಒಡ ಹುಟ್ಟಿದವರ ಎಲ್ಲರನ್ನೂ ಬಿಟ್ಟು ಬರುವಂಥ ಕಾಲ ಬರುತ್ತೆ. ಮನುಷ್ಯರ ರೀತಿಯೇ ಬದುಕ್ತಾ ಇರ್ತಾರೆ. ಯಾವತ್ತೋ ಒಂದು ದಿನ ಮಾತ್ರ ಅವರು ಜನರ ಜೊತೆ ಬೆರೀತಾರೆ. ಅದೇ ಹೇಳಿದ್ನಲ್ಲ, 2034 ಮನುಷ್ಯ ಯಾವತ್ತು ಹುಟ್ಟುತ್ತಾನೆ ಆವಾಗ ಅವನಿಗೆ ಒಂದು ಜನ್ಮ. ಆದರೆ ಮನುಷ್ಯನಿಗೆ ಯಾವತ್ತು ಒಂದು ತಪಸ್ಸು ಮಾಡಿ ಒಂದು ಸಿದ್ಧಿ ಸಾಧಿಸ್ತಾರೋ ಅವತ್ತು ಇನ್ನೊಂದು ಜನ್ಮ ಅಂತಲೇ ಹೇಳ್ತಾರೆ. ಈಗ ಋಷಿಗಳಾಗ್ಬೋದು, ಮುನಿಗಳಾಗ್ಬೋದು, ಅವ್ರಿಗೆ ಹೇಳ್ತಾ ಇದ್ದಿದ್ದು ಹಾಗೇನೆ ಅವ್ರು ಹುಟ್ಟಿದ್ದು ಒಂದು ಜನ್ಮ ಆದರೆ ಅವರು ಯಾವತ್ತು ಸಾಧನೆ ಮಾಡ್ತಾರೋ ಅದು ಅವರ ಮರುಹುಟ್ಟಾಗಿರುತ್ತೆ. ಅಂತ ಮರುಹುಟ್ಟು 2034 ಬಸವಣ್ಣವರು ಪಡ್ಕೊಂಡು ಜನರ ಮಧ್ಯೆ ಬರ್ತಾರೆ. ಕಾಲೋ ಕಾಲದಿಂದ ಸಲಹುವಂತ ಛಲದಂಕ ಗುರುಬಂದನಣ್ಣ, ಸ್ಥಳವ ತೋರಿಸುವನು ಚಲುವ ಷಣ್ಮುಖ ಸ್ವಾಮಿ ಗೆಲುವಿನೊಳಿರಬೇಕಣ್ಣ, ಮಲಹರ ಸಾರವಾಡದೀಶ್ವರ ಲಿಂಗನ ಶಿಲೆಯಲ್ಲದೆ ಮತ್ತ ಬೇಲಿ ಆದಿತ್ತಣ್ಣ. ಇಲ್ಲಿ ಷಣ್ಮುಖ ಸ್ವಾಮಿ ಗೆಲುವಿನಲ್ಲಿರ್ತಾನೆ, ಅವರು ನಮಗೆ ದಾರಿಗಳನ್ನ ತೋರಿಸ್ತಾ ಇರ್ತಾರೆ. ಕಾಲ ಕಾಲಕ್ಕೆ ಕಾಯೋ ಅಂತ ಛಲದೇಕ ಗುರುಗಳು ಬರ್ತಾ ಇರೋದು, ಸ್ಥಳನ ತೋರಿಸ್ತಾರೆ, ಯಾವ ಕಡೆ ಹೋಗ್ಬೇಕು, ಹೇಗೆ ಬದುಕಬೇಕು ಅನ್ನೋದನ್ನ. ಅವ್ರನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡಿ ಸಾಕು, ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಶಿವನಾಣೆ ಇಟ್ಟು ಹೇಳ್ತಾ ಇರೋ ಪದಗಳು ಇವು. ಅದು ನಮಗೆ ಅರ್ಥ ಮಾಡ್ಕೋಬೇಕಾಗಿರೋದು. ಕೆಲವಷ್ಟನ್ನ ಗೂಢಾರ್ಥದಲ್ಲಿ ಹೇಳಿದ್ರು, ಕೆಲವಷ್ಟನ್ನ ಡೈರೆಕ್ಟಾಗಿ ಕೂಡ ಹೇಳಿದ್ದಾರೆ. 2034 ಅಂದರೆ ಬಸವಣ್ಣವರು ಹುಟ್ಟಿ ಒಂದು 50ರಿಂದ 60 ವರ್ಷ ಇದ್ದಾಗ, ಸುಮಾರು ಅವರಿಗೆ ಒಂದು 50ರಿಂದ 60 ವರ್ಷ ಈ ಸಮಯದಲ್ಲಿ ಅವರು ಜನರ ಮಧ್ಯೆ ಬೆರೀತಾರೆ. ಜನರಿಗೆ ಸಮಾಜ ಅಂದ್ರೆ ಏನು, ಯಾವುದು ಧರ್ಮದ ದಾರಿ ಅನ್ನೋದನ್ನು ತೋರಿಸೋ ಕೆಲಸ ಮಾಡ್ತಾ ಇರ್ತಾರೆ. ಅಂತ ಸಮಯ ಬರುತ್ತೆ, ನಾವು ಅದಕ್ಕೆ ಕಾಯ್ತಾ ಇರಬೇಕಾಗತ್ತೆ. ಇನ್ನ ಪದ 39 ಏನ್ ಹೇಳ್ತಾರೆ ತಿಳ್ಕೊಳ್ತಾ ಹೋಗೋಣ. ಕೂನವ ಹಿಡಿಯರಿ ಜ್ಞಾನಿಗಳೆಲ್ಲ ಸುಜ್ಞಾನಿ ಸೊಲ್ಲಾಪುರದ ಸಿದ್ದರಾಮನ ಸಿದ್ದರಾಮನ್ಯಾರು. ಸತಿಪತಿ ನಾಮವು ಏಕಾಕ್ಷರ, ಮತಿವಂತ ಕವಿತ ಮಾಡುವ ಓಂಕಾರ, ಅವರ ಪುತ್ರನಾಗಿರುವುದು ಕರಾರ, ಪೃಥ್ವಿಯ ಪಟ್ಟಕ್ಕ ಅವರೇ ಅಧಿಕಾರಿ. ಇಲ್ಲಿ ಯಾರು ಪೃಥ್ವಿಯ ಪಟ್ಟಕ್ಕೆ ಅಧಿಕಾರಿಗಳಾಗಿರ್ತಾರೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಪೂರ್ವದ ಮಾಯಿ ಕೈಲಿ ಪಟ್ಟಗಟ್ಟುವನು, ಕಾಮನಾಟನಾಗಿ ಲೀಲವ ಮಾಡುವನು, ಸರ್ವ ಜನರ ಕೈಲಿ ಬೈಸಿಕೊಂಬವನು, ದೇವರೆಂಬವ ಲೆಕ್ಕ ಕೇಳುವವನು. ಇಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಇದು ಎಷ್ಟು ಆಕ್ಯುರೇಟ್ ಆಗಿ ಹೇಳಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಪೂರ್ವದ ಮಾಯಿಯ ಕೈಯಲ್ಲಿ ಪಟ್ಟ ಕಟ್ಟಿಸ್ಕೊಳ್ತಾನೆ, ಕಾಮನಾಟನಾಗಿ ಲೀಲೆಗಳನ್ನ ಆಡ್ತಾನೆ. ಅವನು ಕೂಡ ಅಂದ್ರೆ ಕೆಲವಷ್ಟು ಲೀಲೆಗಳನ್ನ ಆಡಬೇಕು, ಅವಾಗ ಮಾತ್ರ ಜನರ ಜೊತೆ ಬರ್ತಾಗ ಅವರು ಜನ ಯಾವ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಜನರ ಜೊತೆ ಆಟ ಆಡ್ತಾನೆ. ಸರ್ವ ಜನರ ಕೈಲಿ ಬೈಸ್ಕೊಳ್ತಾನೆ. ಜನ ಬೈಯೋದಕ್ಕೆ ಶುರು ಮಾಡ್ತಾರೆ, ಇವನ್ ಎಂಥವನು, ಇವನು ಯಾಕೆ ಹಿಂಗಾಡ್ತಾ ಇದ್ದಾನೆ ಅನ್ನೋ ರೀತಿ ಜನ ಅವ್ರನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ಅವನು ನಿಜವಾದ ಪಟ್ಟದಲ್ಲಿ ಕೂತ್ಕೊಳ್ಳುವಂಥವನು. ಇನ್ನ ದೇವರೆಂಬುವವರ ಲೆಕ್ಕ ಕೇಳುವವನು. ದೇವರು ಇದು, ದೇವರು ಹೀಗಿರುತ್ತೆ, ಹೀಗೆ ಮಾಡಿ ಹಾಗೆ ಮಾಡಿ, ನೀವು ಹಿಂಗೆ ಮಾಡಬೇಕು, ನನ್ನ ಜೊತೆ ದೇವ್ರು ಇರ್ತಾನೆ, ನನ್ನ ಜೊತೆ ದೇವ್ರು ಮಾತಾಡ್ತಾನೆ ಅಂತ ಹೇಳ್ತಾ ಇರ್ತಾರಲ್ಲ, ಅಂಥವ್ರನ್ನ ಲೆಕ್ಕ ಕೇಳೋ ಕೆಲಸ ಮಾಡ್ತಾನೆ. ನೀನ್ ಹೇಳ್ತಿದ್ಯಲ್ಲಪ್ಪ ದೇವ್ರು ಅಂತ, ತೋರ್ಸಪ್ಪ ದೇವ್ರನ್ನ ಅಂತ ಲೆಕ್ಕ ಕೇಳೋ ಕೆಲಸ ಮಾಡ್ತಾನೆ. ಆ ಲೆಕ್ಕ ಕೇಳೋದಕ್ಕೋಸ್ಕರನೇ ಜನ ಏನ್ ಮಾಡ್ತಾರೆ, ಇವನ್ ಸರಿ ಇಲ್ಲ ಅಂತ ಬೈಯೋದಕ್ಕೆ ಶುರು ಮಾಡ್ತಾರೆ. ನಿಜನ ಅರ್ಥ ಮಾಡ್ಕೊಳ್ಳೋ ಸಮಯ ಬರುತ್ತೆ, ಆದ್ರೆ ಆ ಸಮಯ ಬರೋದಕ್ ಮುಂಚೆ ಜನ ಇವ್ರನ್ನ ಬೈದು ಕೆಟ್ಟದಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಆಗ ಕೆಟ್ಟದೆಲ್ಲ ಆಗಿ ಒಳ್ಳೇದಾಗೋದಕ್ಕೆ ಕಾಲ ಬರುತ್ತೆ ಅಂತ ಹೇಳ್ತಾರಲ್ಲ, ಲೆಕ್ಕ ಕೇಳ್ತಾ ಹೋಗ್ತಾನೆ ಇವನು ಒಬ್ಬೊಬ್ರು. ದೇವ್ರನ್ನ ಕರ್ಕೊಂಡ್ ಬಾ, ತೋರ್ಸು ನನ್ ಮುಂದೆ ಅನ್ನೋ ರೀತಿ ಲೆಕ್ಕಗಳನ್ನ ಕೇಳ್ತಾ ಹೋಗ್ತಾನೆ. ದೇವ್ರು ಏನ್ ಮಾಡ್ತಾ ಇದ್ದಾನೆ ಅಂತ ಜನ ಕೇಳ್ತಾ ಹೋಗ್ತಾನೆ. ಅಂಥವನು ಪಟ್ಟದಲ್ಲಿ ಕೂತ್ಕೊಳ್ತಾನೆ, ಅವನೇ ಬಸವಣ್ಣ ಅಂತ ತಿಳಿಸಿದ್ದಾರೆ. ದರೆಯೊಳು ತನ್ನ ಪರಿಮರಿಯ ಮಾಡುವನು, ದುರುಳ ಶಂಕರನ ಕೂಡಿ ಬಂದಿಹನು, ಸಾರವಾಡ ಸಿಂಹಾಸನ ಮಾಡಿ ಇಳಿದಹನು, ತರುಳ ಚಿಕ್ಕರ ಮುಂದಿನ ಬೆಳಕು ತೋರುವನು. ಇಲ್ಲಿ ಬಂದು ಭೂಮಿಯಲ್ಲಿ ಅವನು ಬಂದು ಕೂತ್ಕೊಳ್ತಾ ಇದ್ದಾನೆ. ಏನೇನ್ ಮಾಡ್ತಾನೆ ಅಂತ ತಿಳಿಸಿದ್ದಾರೆ, ನೀವೇ ನೋಡ್ಬೋದು. ಇಲ್ಲಿ ಸಾರವಾಡ ಸಿಂಹಾಸನ ಮಾಡಿ ಇಳಿದಿಹನು. ಸಾರವಾಡ ಅಂದ್ರೆ ಯಾವ ಊರಿರ್ಬೋದು, ಆ ಜಾಗನ ಸಿಂಹಾಸನ ಮಾಡ್ಕೊಂಡು ಅಲ್ಲಿ ಇಳಿತಾನೆ ಅಂತ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಇವರು ಒಂದೊಂದು ಮಾತನ್ನು ಹೇಳಿದ್ದಾರೆ. ಈಗ ಹೇಗೆ ಆಗಿನ ಕಾಲದಿಂದನೂ ಕೂಡ ಶರಣರನ್ನಾಗ್ಲಿ ಇನ್ನ ಒಳ್ಳೊಳ್ಳೆ ವಿಷಯ ತಿಳಿಸೋದಕ್ಕೆ ಬಂದವ್ರನ್ನಾಗ್ಲಿ ಜನ ಬೈದು ಅವ್ರನ್ನ ಅವಮಾನ ಮಾಡಿರೋದೇ ಹೆಚ್ಚು. ಅಂತ ಅವಮಾನ ಮಾಡೋ ಸಮಯದಲ್ಲಿ ಅದು ತಪ್ಪು ಅಂತ ಜನರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ತಾನೆ. ಜನ ಏನೇ ಅನ್ಕೊಳ್ಳಿ, 108 ಬೈಲಿ, ಆದ್ರೆ ಜನಕ್ಕೆ ಅದು ಅರ್ಥ ಆಗುತ್ತೆ. ಒಂದಲ್ಲ ಒಂದು ಸಮಯದಲ್ಲಿ ನಾವು ಮಾಡಿದ್ದು ತಪ್ಪು, ಯಾರನ್ನ ಫಾಲೋ ಮಾಡ್ಬೇಕಾಯ್ತು, ಏನ್ ಹೇಳ್ತಾ ಇದ್ರು, ಏನ್ ಅರ್ಥ ಮಾಡ್ಕೋಬೇಕಾಯ್ತು ಅನ್ನೋ ಸಮಯ ಬರುತ್ತೆ. ಆ ಸಮಯಕ್ಕೆ ನೀವು ಕಾಯಿರಿ ಅಂತಾನೆ ಇವರು ತಿಳಿಸಿರೋದು ಈ ವಚನದಲ್ಲಿ. ಇನ್ನ ಪದ 40ರಲ್ಲಿ ಇವರು ತಿಳಿಸ್ತಾ ಹೋಗ್ತಾರೆ. ಇಲ್ಲೇ ಮುಳುಗೀತು ಹಡಗ, ಇಲ್ಲೇ ಮುಳುಗೀತು, ಅಲ್ಲಿ ಇಲ್ಲಿ ನೋಡಿದರೆ ಎಲ್ಲಿಯೂ ನೆಲೆಯೂ ಹತ್ತಲಿಲ್ಲ, ಎಂಟು ದಿಕ್ಕಿಗೆ ಎಂಟು ಕೊತ್ತಲ, ಎಂಟು ಬೆಂಕಿ ಪಾರನಿಟ್ಟು, ಎಂಟು ಆನೆಯ ಕಟ್ಟಿ ಮೆರೆವ ಬಂಟರಾಗಿ ಸಿಗದೆ ಹೋದೀತು. ಇಲ್ಲಿ ಹಡಗು ಅನ್ನೋದು ಮುಳುಗುತ್ತೆ.
8 ದಿಕ್ಕಿಗೆ 8 ಕೊತ್ತಲ 8 ಬೆಂಕಿ ಪಾರುಗಳನ್ನಿಟ್ಟು 8 ಆನೆನ ಕಟ್ಟಿ ಮೆರವ ಬಂಟರೆ ಯಾರಿಗೆ ಸಿಗದೆ ಹೋಗಿತ್ತು, ಅಂಥವ್ರಿಗೆ ಯಾರಿಗೂ ಸಿಗೋದಿಲ್ಲ. 6 ಮಂದಿ ಕಾರ ಕೂನರು, 3 ಮಂದಿ ಜಾಮೆದಾರರು, 10 ಮಂದಿ ಗುರಿಯ ಕಾಯುವವರು ಹೆತ್ತ ಹೋದರೂ ತಿಳಿಯಲಿಲ್ಲ. ಇಂಥವ್ರು ಯಾರಿಗೂ ಕೂಡ ಗೊತ್ತಾಗುವುದಿಲ್ಲ. ಮಕ್ಕಳಿಲ್ಲ ಮರಿಯಿಲ್ಲ ಕಾಕಲಾತಿ ಎಂಬ ಅರಸು ಸತ್ತ, ಟಕ್ಕ ಟೋಳಿ ಎಂಬ ಮಂತ್ರಿ ದಿಕ್ಕುಪಾಲಾಗಿ ಹೋದರವರು, ಹತ್ತಿಮಾವ ಸತಿಸುತರು ಮುತ್ತು 25 ಮಂದಿ, ಕೊತ್ತುಗಾರು ತೇರೆಂಬ ಸತ್ತವರ್ಯಾರು, ಹೆತ್ತ ಹೋದರ್ಯಾರು ಬಲ್ಲಾರು, ಶಡಗರೆಂಬ ಕಡಲೊಳಗೆ ಹಡಗ ಮುಳುಗಿ ಓದಿತಿಲ್ಲಿ, ಕೊಡವಿಗದಿಕ ಸಾರವಾಡದೀಶ ಬಿಡದಿ ಚಿಕ್ಕನ ಪಾರು ಮಾಡಿದ. ಈ ಮಾತುಗಳನ್ನ ನಿಜವಾಗ್ಲೂ ನನ್ನ ಕೈಲಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ. ಕೆಲವಷ್ಟು ವಿಷಯಗಳನ್ನ ನಾನು ಅದಕ್ಕೆ ನಿಮಗೆ ಅರ್ಥ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದು ಮಾತು ಮಾತ್ರ ನಮ್ಗೆ ಅರ್ಥ ಆಗುವಂಥದ್ದು, ಅವರು ಯಾವ ಸ್ವರೂಪದಲ್ಲಿ ಬರ್ತಾರೆ, ಯಾವ ರೀತಿ ಮನುಷ್ಯನ ಸದೆ ಬಡಿತಾರೆ, ಕೆಟ್ಟವ್ರನ್ನ ಯಾವ ರೀತಿ ಹಾಳು ಮಾಡ್ತಾ ಹೋಗ್ತಾರೆ, ಪ್ರಕೃತಿ ಜೊತೆ ಹಾಳು ಮಾಡ್ತಾ ಹೋಗ್ತಾರೆ. ಅವರು ಅವ್ರ ಕೈಯಿಂದ ತಗೊಂಡ್ ಬಂದು ಏನೋ ಚುಚ್ತಾರೆ, ಸಾಯಿಸ್ತಾರೆ ಅಂತ ಅಲ್ಲ, ಪ್ರಕೃತಿ ಜೊತೆ ಆಟ ಆಡ್ತಾ ಹೋಗ್ತಾರೆ. ಪ್ರಕೃತಿ ಅನ್ನೋದು ಅವ್ರ ಮಾತು ಕೇಳೋದಕ್ಕೆ ಶುರು ಮಾಡುತ್ತೆ, ಪ್ರಕೃತಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ, ಅವ್ರ ಮಾತುಗಳ ಮೇಲೆ ಪ್ರಕೃತಿ ಅನ್ನೋದು ಕಂಟ್ರೋಲ್ ತಗೊಳುತ್ತೆ. ಕಾಯಿಲೆ ಆಗ್ಬೋದು, ಇನ್ನೊಂದಾಗ್ಬೋದು, ಪ್ರಳಯ ಆಗ್ಬೋದು, ವಿನಾಶ ಆಗ್ಬೋದು, ಸುನಾಮಿ ಆಗ್ಬೋದು, ಭೂಕಂಪ ಆಗ್ಬೋದು, ಇದೆಲ್ಲ ಕೂಡ ಅವರ ಕೈಯಳತೆಯಲ್ಲಿರುತ್ತೆ. ಅವರು ಕಂಟ್ರೋಲಿಗೆ ತಗೊಂಡು ಇವುಗಳನ್ನೆಲ್ಲ ನಡೆಸ್ತಾ ಹೋಗ್ತಾರೆ. ಕೆಟ್ಟ ಜನರನ್ನ ಬಲಿ ಕೊಡ್ತಾ ಒಳ್ಳೆಯವ್ರನ್ನ ಕಾಯುವಂತ ಕೆಲಸ ಮಾಡ್ತಾರೆ ಅಂತಾನೆ ಇವರು ತಿಳಿಸಿರೋದು. ಇನ್ನ ಪದ 41ರಲ್ಲಿ ಇವರು ತಿಳಿಸ್ತಾ ಹೋಗ್ತಾರೆ, ಚೆನ್ನಣ್ಣ ಬರುವಾಗ ಒನ್ನಿಗರಗೆ ಮಣ್ಣು ಪಾಲಾದರೇಳಣ್ಣ. ಇಲ್ಲಿ ಚೆನ್ನಣ್ಣ ಬರುವಾಗ ದುಡ್ಡಿರೋರೆಲ್ಲ ಹೊನ್ನಿಗರೆಲ್ಲರೂ ಮಣ್ಣಿನ ಪಾಲಾಗ್ತಾರೆ. ಕೋಣಿಗೆ ದಿಕ್ಕಿಲ್ಲ, ಮಣ್ಣು ಕೊಡುವರಿಲ್ಲ, ಭೂಮಿ ಮೇಲ ಬಿದ್ದು ಹುಳ್ಳಾಡಿರಣ್ಣ. ಇಲ್ಲಿಗೆ ಅವ್ರು ಹೇಳ್ತಾ ಇರೋದು ಮಣ್ಣು ಯಾರು ಮಾರೋ ಅಂತವ್ರು ಇರೋದಿಲ್ಲ. ಎಂತಕ್ಕೆ ಅಂದ್ರೆ ಜನನೇ ಇಲ್ಲ ಅಂದ್ರೆ ಯಾರು ಮಾರೋದಕ್ಕೆ ಹೋಗ್ತಾರೆ? ಭೂಮಿ ಮೇಲೆ ಯಥೇಚ್ಛವಾದ ಜಾಗಗಳಿರುತ್ತೆ, ಬದುಕೋದಕ್ಕೆ ಬೇಜಾನ್ ದಾರಿಗಳಿರುತ್ತೆ, ಬಿದ್ದು ಒದ್ದಾಡ್ಬೋದು ಭೂಮಿ ಮೇಲೆಲ್ಲ ಅಂತ ಕಾಲ ಬರುತ್ತೆ. ಜನಸಂಖ್ಯೆನೇ ಇಲ್ಲ ಅಂದ್ರೆ ಎಲ್ಲಿ ಬೇಕಾದ್ರೂ ನಾವು ಏನು ಬೇಕಾದ್ರೂ ಬೆಳ್ಕೊಂಡು ತಿನ್ಬೋದು. ಆದ್ರೆ ಅದು ಗೊತ್ತಿರ್ಬೇಕಷ್ಟೇ, ಏನು ಬೆಳಿಬೇಕು ಹೇಗೆ ಬೆಳಿಬೇಕು ಅನ್ನೋದು ಗೊತ್ತಿದ್ರೆ ನಾವು ಆರಾಮಾಗಿ ಬೆಳ್ಕೊಂಡು ತಿನ್ನುವಂಥ ಕೆಲಸ ಮಾಡ್ಬೋದು. ಒಬ್ಬಗ 9 ಕನ್ಯಾ ಬಾಲೆಯರಾಗಿ ಗಂಟಲಕ ಗಾಣ ತಂದರೇಳಣ್ಣ, ಚಪ್ಪನ ದೇಶಕ ಮುಸುಕುಯಾಗುವುದು ಬಲ್ಲವರು ತಿಳಿದು ನೋಡಣ್ಣ. ಚಪ್ಪನ ದೇಶಕ ಅಂದ್ರೆ ಇಲ್ಲಿ ಹಿಂದಿ ವರ್ಡ್ ಏನಾದ್ರು ಯೂಸ್ ಮಾಡಿದಾರೋ ನಿಜವಾಗ್ಲೂ ಗೊತ್ತಿಲ್ಲ. ಪದಗಳಲ್ಲಿ ನಾವು ನೋಡಿದ್ದು 56 ದೇಶಗಳಲ್ಲಿ ಕತ್ತಲೆ ಅನ್ನೋದು ಕವಿತೆ ಅಂತ ನಾವು ನೋಡಿದ್ವಲ್ಲ, ಅದೇ ರೀತಿ ಇಲ್ಲಿ ಮುಸುಕು ಆಗುವುದು ಅಂತ ತಿಳಿಸ್ತಾ ಇದ್ದಾರೆ. ಒಬ್ಬಗ 9 ಕನ್ಯೆ ಬಾಲೆಯರಾಗಿ ಒಬ್ಬರಿಗೆ 9 ಹೆಣ್ಣು ಮಕ್ಕಳಾಗ್ತಾರೆ ಅನ್ನೋದ್ರನ್ನು ತಿಳಿಸ್ತಾ ಇದ್ದಾರೆ. ಅದು ಯಾರಿಗಾಗುತ್ತೋ ನೋಡ್ಬೇಕು. ಉತ್ತರ ದೇಶದ ಆವಳಿ ಬಂದೀತು ಕಪ್ಪವು ಮರ್ತ್ಯ ಲೋಕಕ್ಕೆ ಕೇಳಣ್ಣ, ಕರ್ಮದ ಲೋಕಕ್ಕೆ ಮರ್ಮಾವ ತಂದಾನು ಧರ್ಮವ ನೀವು ತಿಳಿಯಬೇಕಣ್ಣ. ಈರೇಳು ಲೋಕಕ್ಕೆ ಮುಸುಕಿಯಾಗುವುದು ಬಲ್ಲಿದವರಿಗೆ ಬಹಳ ಗೋಳು ಬಂತಣ್ಣ.
ಇಲ್ಲಿ ಉತ್ತರ ದೇಶಕ್ಕೆ ಹಾವಳಿ ಅನ್ನೋದು ತಪ್ಪಿದಲ್ಲ, ಕರ್ಮದ ಲೋಕಕ್ಕೆ ಮರ್ಮವ ತರ್ತಾರೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಬಲ್ಲಿದವರಿಗೆ ಎಲ್ಲ ತುಂಬಾ ಕಷ್ಟಗಳು ಬರ್ತಾ ಹೋಗುತ್ತೆ. ಕಲ್ಲ ದೇವರ ಲೆಕ್ಕ ದೃಷ್ಟಿಗೆ ಬಂದೀತು, ಬೋಟಿ ನಷ್ಟವಾಗುವ ಕಾಲ ಬಂತಣ್ಣ, ಎಂಟು ದಿಕ್ಕಿಗಿಲ್ಲ ಬೊಬ್ಬೆಯು ಬಂತು, ಪೊಡವಿ ಪಾಲಕರಿಗೆ ಹಳಗಾಲೆ ಎಳಣ್ಣ. ಇಲ್ಲಿ ಕಲ್ಲ ದೇವರಿಗೆ ಲೆಕ್ಕ ಕೇಳ್ತಾರೆ. ನಾವ್ ಹೇಳದ್ವಲ್ಲ, ಕಲ್ಲ ದೇವರು ಇಟ್ಟು ಜನರನ್ನ ಯಾಮಾರ್ಸೋಂಥ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂಥವ್ರನ್ನ ಲೆಕ್ಕ ಕೇಳ್ತಾರೆ. ಇದು ದೇವರಾದ್ರೆ ಕೇಳಿದ್ದನ್ನ ಕೊಡ್ಸಪ್ಪ ಅನ್ನೋ ರೀತಿ ಲೆಕ್ಕ ಕೇಳೋರು ಬರ್ತಾರೆ. ಜನರನ್ನ ಯಾಮಾರಿಸ್ಬೇಡಿ, ಯಾವ ರೀತಿ ಯಾಮಾರಿಸಿದ್ರೆ ಇದು ತಪ್ಪು, ಒಳ್ಳೇದು ಯಾವುದು ಸರಿ ಯಾವುದು, ಈ ದಾರಿನಲ್ಲಿ ಕರ್ಕೊಂಡು ಹೋಗೋ ಕೆಲಸ ಮಾಡಿ ಅಂತ ಈ ಚನ್ನಣ್ಣ ಬಸವಣ್ಣ ದಾರಿ ತೋರಿಸೋ ಕೆಲಸ ಮಾಡ್ತಾರೆ. ಆದ್ರೆ ಅವ್ರನ್ನ ಬೈಯೋ ಕೆಲಸ ಜನ ಮಾಡ್ಬೋದು, ಬಟ್ ಒಂದಲ್ಲ ಒಂದಿನ ಅವ್ರು ಅರ್ಥ ಮಾಡ್ಕೊಳ್ತಾರೆ ಜನ ಅಂತಾನೆ ಇವರು ತಿಳಿಸ್ತಾ ಇರೋದು. ಎಂಟು ದಿಕ್ಕು ಬೊಬ್ಬೆ ಹಾಕಿದ್ರು ಹೋಗೋ ದಾರಿಗಳು ಸಿಗೋದಿಲ್ಲ. ಅಂತ ಕಾಲಕ್ಕೆ ನಾವು ಕೊನೆಗೆ ಇವರ ದಾರಿನೇ ಫಾಲೋ ಮಾಡ್ಬೇಕಾಗತ್ತೆ. ಸತ್ಯುಳ್ಳ ಶರಮರಿಗೆ ಕತ್ತಲು ಗವಿದೀತು, ಕರಿತೇಲಿ ಮಾನವರನ್ನ ಕೊಲ್ಲುತ್ತಾರಣ್ಣ, 18 ಜಾತಿಗೆ ಗದ್ದಲ ಬಂದೀತು. 18 ಜಾತಿಗಳವರು ಒಡೆದಾಡ್ಕೊಂಡು ಸಾಯ್ತಾರೆ. ಗಳಿಗೀದು ಗಳಿಗ್ಯಾನ ಇಲ್ಲಗೂದಣ್ಣ, ವೇದ ಪಂಡಿತರಿಗೆ ಗದವು ಬಿದ್ದೀತು, ಒಡೆಯಾಗದಿ ಹಾಯುವುದಣ್ಣ, ಸಿದ್ಧಗಿರಿಗೆಲ್ಲ ಹಳಿಗಾಲ ಬಂದೀತು, ಗುರುಪುತ್ರರಿಗೆ ಬಾಳಗೋಳ ಬಂತಣ್ಣ, ಯೋಗಿ ಮುನಿ ಸಾಧು ಸಂತರೆಲ್ಲ ಮೂಲ ಮಂತ್ರದ ಲೆಕ್ಕ ಕೇಳುತ್ತಾರಣ್ಣ. ಇಲ್ಲಿ ಸಿದ್ಧಗಿರಿಗೆ ಅನ್ನೋದು ಹಳಿಗಾಲ ಅನ್ನೋದು ಬರುತ್ತೆ. ಗುರುಪುತ್ರರಿಗೆ ಬಹಳ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಈಗ ಹೇಳದ್ನಲ್ಲ, ಈ ರೀತಿ ಬದುಕ್ತಾ ಇರೋವ್ರ ಮಕ್ಕಳಿಗೆಲ್ಲ ಮುಂದಿನ ದಿನಗಳು ತುಂಬಾ ಕಷ್ಟ ಆಗುತ್ತೆ. ಯೋಗಿ ಮುನಿ ಸಾಧು ಸಂತರನ್ನೆಲ್ಲ ಮೂಲ ಮಂತ್ರದ ಲೆಕ್ಕ ಕೇಳ್ತಾರೆ. ಈಗ ಅವರು 108 ಮಂತ್ರಗಳು ಹೇಳ್ತಾರಲ್ಲ, ನಾನು ಎಕ್ಸಾಂಪಲ್ ಕೂಡ ಒಂದು ಮಂತ್ರಗಳ ಬಗ್ಗೆ ನಿಮ್ಗೆ ಹೇಳಿದ್ದೆ ಅನ್ಕೊಳ್ತೀನಿ. ಈಗಲೂ ಕೂಡ ನಾವು ಆ ಮಂತ್ರ ಬಳಸ್ತಾ ಇದ್ದೀವಿ. ಕಲಿಯುಗೆ ಭರತಖಂಡೆ ಅಂತ ಎಲ್ಲ ಬಳಸ್ತಾ ಇದೀವಲ್ಲ, ನಮ್ಮ ಭರತಖಂಡ ಅನ್ನೋದೇ ಇಲ್ಲ ಈಗ. ಆಗಿನ ಕಾಲಕ್ಕಿತ್ತು ತ್ರೇತಾಯುಗದಲ್ಲಿ ಭರತಖಂಡ ಅನ್ನೋದು. ಈಗಲೂ ಕೂಡ ನಾವು ಭರತಖಂಡೆ ಜಂಬೂದ್ವೀಪೆ ಅಂತೆಲ್ಲ ಬಳಸ್ತಾ ಇದೀವಲ್ಲ, ಇದು ಸರಿಯಾದ ಮಂತ್ರನಾ ಅಂತ ನಾವು ಎಷ್ಟೋ ಜನ ಲೆಕ್ಕ ಕೇಳಿದೀವಿ. ಬಟ್ ಆದ್ರೆ ಯಾರು ಕೂಡ ಇದು ಉತ್ತರ ಕೊಡೋದಿಲ್ಲ. ಯಾಕೆಂದ್ರೆ ಅವ್ರು ಕಲ್ತಿರೋದಿದ್ರೆ ನಾವು ಫಾಲೋ ಮಾಡ್ತಾ ಇದೀವಿ, ಬೇಕಾದ್ರೆ ಕೇಳು, ಇಲ್ಲ ಅಂದ್ರೆ ಎದ್ದೋಗು ಅಂತ ಹೇಳ್ತಾರೋ ಹೊರತು ಅದಕ್ಕೆ ಸರಿಯಾದ ಅರ್ಥ ಯಾರಿಗೂ ಕೂಡ ಗೊತ್ತಿಲ್ಲ. ಅದೇ ತಪ್ಪಾದ ಮಂತ್ರಗಳನ್ನ ಈಗಲೂ ಕೂಡ ಎಲ್ಲರೂ ಜಪಿಸ್ತಾ ಇರೋದು. ಅದು ಸರಿಯಾದ ಮಂತ್ರ ಅಲ್ಲ. ಸರಿಯಾದ ಮಂತ್ರಗಳಿಂದ ಮಾತ್ರ ಆಗಿನ ಕಾಲಕ್ಕೆ ಮಾವಿನಕಾಯಿ ಉದುರಿಸ್ತಾ ಇದ್ರು ಅಂತ ಹೇಳ್ತಾರಲ್ಲ, ಆ ರೀತಿ ಉದುರಿಸ್ಬೇಕು ಅಂದ್ರೆ ಪಕ್ವವಾದ ಮಂತ್ರಗಳನ್ನ ಹೇಳ್ಬೇಕು. ನಾವು ಈ ಸ್ಥಳದಲ್ಲಿ ಕೂತಿದ್ದೀವಿ ಅಂದ್ರೆ ನಾನಿರೋ ಸ್ಥಳದಲ್ಲಿ ಇರುವಂತ ಒಂದು ಮ್ಯಾಪ್ ಇರುತ್ತೆ, ಆ ಮ್ಯಾಪಲ್ಲಿ ಇದಕ್ಕೊಂದು ಗುರಿ ಇರುತ್ತೆ, ಈ ಜಾಗಕ್ಕೆ ಒಂದು ಹೆಸರು ಅನ್ನೋದಿರುತ್ತಲ್ಲ, ಆ ಹೆಸರನ್ನ ಹೇಳಿ ಇವ್ರು ಮಂತ್ರಗಳನ್ನ ಜಪಿಸಿದ್ರೆ ಮಾತ್ರ ಆ ವ್ಯಕ್ತಿಗೆ ಫಲ ಸಿಗುತ್ತೆ. ಎಕ್ಸಾಂಪಲ್, ನನ್ನ ಹೆಸರನ್ನ ನಾನಿರುವಂತ ಜಾಗ ಇದು, ಇವ್ರಿಗೆ ಈ ರೀತಿ ಫಲ ಸಿಗಲಿ ಅಂತ ಮಂತ್ರಗಳನ್ನ ಹೇಳಿದ್ರೆ ಮಾತ್ರ ಆ ಮಂತ್ರದ ಫಲ ಅನ್ನೋದು ಸಿಗುತ್ತೆ. ಸುಮ್ಮನೆ ಏನೋ ಒಂದು ಆಗ ಬರೆದಿಟ್ಟೋಗಿರೋ ಮಂತ್ರನೇ ನಾನು ಫಾಲೋ ಮಾಡ್ತೀನಿ ಅಂದ್ರೆ ಅದರಿಂದ ಫಲಗಳು ಸಿಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ನಾನು ಅದಕ್ಕೆ ಹೇಳ್ತಾ ಇರೋದು, ಜಂಬೂ ದ್ವೀಪ ಎಲ್ಲಿದೆ ಯಾರನ್ನಾದ್ರೂ ಕೇಳಿ ನೀವು ಮಂತ್ರ ಹೇಳ್ತಾ ಇರ್ತಾರಲ್ಲ, ಕಲಿಯುಗೆ ಪ್ರಥಮ ಪಾದೆ, ಪ್ರಥಮ ಪಾದ ಅಂತ ಹೇಳ್ಕೊಳ್ಳಿ, ಏಕೆಂದ್ರೆ ಜನ ನಂಬ್ಕೊಂಡಿದ್ದಾರೆ ಇನ್ನ ಕಲಿಯುಗ ಪ್ರಥಮ ಪಾದದಲ್ಲಿ ಇದೀವಿ ಅಂತ.
ಬಟ್ ಆದ್ರೆ ಎಂಡಿಂಗು ಬಂದಿದೆ ಅಂತ ಜನಕ್ಕೆ ಅರ್ಥ ಆಗಿಲ್ವೇನೋ, ಒಂದೊಂದು ಒಂದೊಂದು ರೀತಿ ಇರುತ್ತೆ. ಕಲಿಯುಗ ಪ್ರಥಮ ಪಾದ ಇಟ್ಕೊಳ್ಳಿ, ಜಂಬೂದ್ವೀಪ ಎಲ್ಲಿದೆ? ಕ್ವಶನ್ ಮಾಡೋರು ಯಾರು ಇಲ್ಲ. ಭರತಖಂಡ ಎಲ್ಲಿದೆ? ಕ್ವಶನ್ ಮಾಡೋ ಕೆಲಸ ಮಾಡಿ. ಇಂಥದ್ದನ್ನೇ ಹೇಳ್ತಾ ಇರೋದು ಶರಣರು. ಈ ಥರ ಪ್ರಶ್ನೆ ಮಾಡೋರು ಬರ್ತಾರೆ, ನೀವು ಪ್ರಶ್ನೆ ಮಾಡೋ ಕೆಲಸ ಮಾಡಿ, ಆದಷ್ಟು ಒಳ್ಳೆ ದಾರಿನಲ್ಲಿ ಹೋಗಿ. ಆತ್ಮಜ್ಞಾನಿಗೆ ಅಳಿಯತೂ ಬಂದೀತು, ಹತ್ತರ ಲೆಕ್ಕ ಕೇಳುತ್ತಾರಣ್ಣ, ಬಹಳ ಬಲ್ಲಿದರೆಂದು ಬಡಿದಾಡಬೇಡಿರಿ, ಕಡಿಯಾಟವು ಹಿಂದು ಒದಗಿ ಬಂತಣ್ಣ, ಹರಗುರು ಭಕ್ತರ ಒಡಿಯಾನು ಬರುತ್ತಾನು, ಪ್ರೇಮದಿಂದ ನೀವು ತಿಳಿಯಬೇಕಣ್ಣ, ಒಡಿಯ ಸಾರವಾಡದೀಶ ತರುಳ ಚಿಕ್ಕಣ್ಣ, ಕರುಣ ಕಟಾಕ್ಷದಲ್ಲಿ ಬೆರೆಯಬೇಕಣ್ಣ. ಇಲ್ಲಿ ಆತ್ಮಜ್ಞಾನಿಗೆ ಅಳಿವು ಅನ್ನೋದು ಬರೋದಿಲ್ಲ. ಹತ್ತರ ಲೆಕ್ಕ ಕೇಳ್ತಾರೆ ಅವರು. ನಿಜವಾದ ಜ್ಞಾನ ಅಂದ್ರೆ ಏನು, ಯಾವುದು ಒಳ್ಳೆ ದಾರಿ ಅಂತ ಲೆಕ್ಕ ಕೇಳ್ತಾರೆ. ನೀವು 10 ಪದ ಹೇಳಿದ್ರು 10 ಪದದ ಲೆಕ್ಕ ಕೇಳಬೇಕಾಗತ್ತೆ. ನಾನು ಹೇಳದ್ನಲ್ಲ ಈಗಿನ ಹಿಂದೆ ನಿಮ್ಗೆ ಹೇಳಿದ ಒಂದು ಎಕ್ಸಾಂಪಲ್, ಆ ರೀತಿ ಯಾರು ಏನೇ ಮಂತ್ರ ಹೇಳಿ ಇದರ ಅರ್ಥ ಏನು, ಈ ಪದಕ್ಕೆ ಏನು ಉತ್ತರ, ಈ ಪದಕ್ಕೆ ಏನು ಅರ್ಥ, ಈಗಂದ್ರೆ ಏನು ಅಂತ ಲೆಕ್ಕ ಕೇಳಿದ್ರೆ ಮಾತ್ರ ಅದಕ್ಕೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಅಂತ ಲೆಕ್ಕ ಕೇಳೋರು ಉತ್ತರ ಕೇಳೋರು ಜಾಸ್ತಿ ಆಗ್ತಾ ಹೋಗ್ತಾರೆ. ಅದರ ಜೊತೆಗೆ ಯಾವುದನ್ನ ಫಾಲೋ ಮಾಡಬೇಕು ಅಂತಲೂ ಇವ್ರು ತಿಳಿಸ್ತಾರೆ. ಭಕ್ತಿಯ ದಾರಿ ಅಂದ್ರೆ ಹೇಗಿರುತ್ತೆ, ನಿಜವಾದ ಗುರು ಹುಡುಕಿದ್ರೆ ಮಾತ್ರ ಭಕ್ತಿ ದಾರಿ ಸಿಗುತ್ತೆ. ಸಿಕ್ಕೋರೆಲ್ಲ ಗುರುಗಳೆಲ್ಲ ಭಕ್ತಿ ದಾರಿ ಪಕ್ವವಾಗಿ ತೋರ್ಸೋರು ಮಾತ್ರ ಗುರುಗಳು. ಅಂತ ಗುರುಗಳನ್ನ ಫಾಲೋ ಮಾಡಿ ಅನ್ನೋದು ಮಾತ್ರ ಇವ್ರು ತಿಳಿಸ್ತಾ ಇದ್ದಾರೆ. ಈ ತರ ಎಷ್ಟೋ ಪದಗಳಿದೆ ನಿಮಗ್ ತಿಳಿಸ್ಬೇಕಾಗಿರೋದು. ಮುಂದಿನ ದಿನಗಳಲ್ಲಿ ಇವುಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.